ನೋಡಿ, ಇದು ಒಂದು ಮಾಡಿರೋದು ಎಷ್ಟು ಚೆನ್ನಾಗಿದೆ ಗೌರಿ ಗಣೇಶ ಹಬ್ಬಕ್ಕೆ.
ಎಷ್ಟು ಒಂದ್ಸತಿ ನೋಡಿ ಹಿಂದೆ.
ಮಕ್ಕಳಿಗೆ ಪುಟ್ಟದಾಗಿ ಮಾಡಿರೋದು ಇದು. ನೋಡಿ, ಇದು ಹೊಸ್ಲಿಗೆ ಅಂತ ಮಾಡಿರೋದು ಪುಟ್ಟದಾಗಿ. ಇದು ತುಂಬ ಚೆನ್ನಾಗಿದೆ. ಹೊಸ್ಲು ಪೂಜೆ ಮಾಡಿದ್ಮೇಲೆ ಹೊಸ್ಲು ಗಿಡಕ್ಕೆ ಅಂತ, ಇದು ಪುಟ್ಟ ಮಕ್ಕಳಿಗೆ ಅಂತ ಈ ಥರ ಸಿಂಪಲಾಗಿ ಮಾಡ್ಕೋಬೋದು. ಇದು ನೋಡಿ, ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಬೀಡ್ಸ್ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿದೆ.
ಇದಾದ್ಮೇಲೆ ಮಾಡೋದು.
ಇಷ್ಟು ಕಾಣ್ತೀನ?
ಬೇಕು ಅಂದರೆ ಈ ಥರದ್ದು ಮಾಡಿಕೊಡ್ತೀವಿ. ಯಾರಿಗಾದ್ರೂ ಬೇಕಾದರೆ ತಿಳಿಸಿ.
ಆಯ್ತು.
ಕಾಣ್ತಾ?
ಈಗ.
ಮೇಡಮ್,
ನೋಡಿ, ಈ ಥರದ್ದು ಏನಾದರೂ ಬೇಕಾದರೆ ನಿಮಗೆ ಕಾಮೆಂಟ್ಸಲ್ಲಿ ತಿಳಿಸಿ, ನಾವು ಮಾಡಿಕೊಡ್ತೀವಿ. ಈ ಥರ ಎಳೆಗಳು ಬೇಕಾದರೆ ಗೌರಿ ಗಣೇಶ ಹಬ್ಬಕ್ಕೆ.
ಗೌರಿ ಗಣೇಶ ಎಳೆನು 21 ಎಳೆ, 21 ಇಡಿ.